ನೀವು ಯಾವಾಗಲಾದರೂ ಈ ಭೂಮಿಗೆ ಜನಿಸಿದುದಕ್ಕೆ ಒಂದು ದೈವಿಕ ಉದ್ದೇಶವಿದೆ ಎಂಬುದನ್ನು ನಂಬಿದ್ದೀರಾ? ಈ ಮೀನ ರಾಶಿಯಲ್ಲಿ ಜನಿಸಿದ್ದರೆ ನಿಮಗೆ ಈ ಜೀವನದಲ್ಲಿ ಏನು ಸಾಧನೆ ಮಾಡಬೇಕೆಂಬ ಗಟ್ಟಿಯಾದ ನಿಶ್ಚಯವಿದೆ. ಆದರೆ ಅದರ ಹಿಂದೆ ಹುಗಿದಿರುವ ರಹಸ್ಯಗಳನ್ನು ನೀವು ತಿಳಿದಿದ್ದೀರಾ? ಮೀನ ರಾಶಿ ಜ್ಯೋತಿಷ್ಯದ ಪ್ರಕಾರ ಕೊನೆಯ ರಾಶಿಯಾಗಿದ್ದು, ಇದನ್ನು ಜ್ಯೋತಿಷ್ಯಶಾಸ್ತ್ರದಲ್ಲಿ ಬಹುಮಾನ್ಯವಾದ ಹಾಗೂ ಆಧ್ಯಾತ್ಮಿಕವಾದ ರಾಶಿಯಾಗಿ ಪರಿಗಣಿಸಲಾಗುತ್ತದೆ. ಮೀನ ರಾಶಿಯವರು ಬಹುಶಃ ತಮ್ಮ ಜೀವನದ ಪ್ರತಿ ಹಂತದಲ್ಲಿಯೂ ಆಳವಾದ ಭಾವನೆ, ಕಲ್ಪನೆ ಮತ್ತು ಸೇವಾಭಾವದಿಂದ ಕೂಡಿರುತ್ತಾರೆ. ಆದರೆ ಅವರು ಈ ರಾಶಿಯಲ್ಲಿ ಜನಿಸಲು ಏಕೆ ಆಯ್ಕೆಯಾದರು? ಅದರ ಹಿಂದಿನ ಆತ್ಮಿಕ ಕಾರಣವೇನು? ಈ ವಿಡಿಯೋದಲ್ಲಿ ನಾವು ಮೀನ ರಾಶಿ ಜನ್ಮ ರಹಸ್ಯ ಎಂಬ ವಿಷಯವನ್ನು ಆಳವಾಗಿ ಅನಾವರಣ ಮಾಡೋಣ. ಮೀನ ರಾಶಿ ಮೂಲಭೂತ ಲಕ್ಷಣಗಳು. ರಾಶಿಚಕ್ರದಲ್ಲಿ ಕೊನೆಯ ಸ್ಥಾನ. ಮೀನ ರಾಶಿಯು ಹನ್ನೆರಡನೇ ರಾಶಿಯಾಗಿದ್ದು, ಜೀವನದ ಅಂತಿಮ ಹಂತ, ಮುಕ್ತಿಯ ಪ್ರಕ್ರಿಯೆ, ಆಧ್ಯಾತ್ಮ ಮತ್ತು ಆತ್ಮಸಾಕ್ಷಾತ್ಕಾರವನ್ನು ಸೂಚಿಸುತ್ತದೆ. ಜಲತತ್ವದ ರಾಶಿ, ಭಾವನೆ, ಗಂಭೀರತೆ, ಅನುಭವ ಮತ್ತು ಸಹಾನುಭೂತಿ ಇವನ್ನೆಲ್ಲ ಹೊಂದಿರುವ ಜಲತತ್ವದ ಈ ರಾಶಿಯವರು ಬಹುಶಃ ಇತರರ ದುಗುಡಗಳನ್ನು ತಮ್ಮದು ಎಂದು ಭಾವಿಸುತ್ತಾರೆ. ಗ್ರಹಾಧಿಕಾರಿ ಗುರು ಬೃಹಸ್ಪತಿ ಜ್ಞಾನ, ಧರ್ಮ, ಆಶೀರ್ವಾದ ಮತ್ತು ದೇವರ ಚಿಹ್ನೆಯನ್ನು ಸೂಚಿಸುವ ಬೃಹಸ್ಪತಿ ಈ ರಾಶಿಯ ಪೋಷಕನಾಗಿದ್ದು, ಮೀನ ರಾಶಿಯವರಿಗೆ ಆಧ್ಯಾತ್ಮಿಕ ತಳಹದಿ ಒದಗಿಸುತ್ತಾನೆ. ಮೀನ ರಾಶಿಯಲ್ಲಿ ಜನಿಸಲು ಕಾರಣಗಳು. ಒಂದು, ಆತ್ಮದ ಪೂರ್ವಜನ್ಮ ಸಂಸ್ಕಾರ. ಮೀನ ರಾಶಿಯಲ್ಲಿ ಜನಿಸುವವರು ಬಹುಶಃ ಹಿಂದಿನ ಜನ್ಮದಲ್ಲಿ ಪವಿತ್ರ ಸೇವಾ ಕಾರ್ಯಗಳಲ್ಲಿ ತೊಡಗಿದ್ದವರು. ಆತ್ಮದ ಹಿಂದಿನ ಜೀವನದ ಪಾಠಗಳು ಈ ಜನ್ಮದಲ್ಲಿ ಕರಾಯಾಯ್, ಔದಾರ್ಯ ಮತ್ತು ತ್ಯಾಗದ ರೂಪದಲ್ಲಿ ಕಾಣಿಸುತ್ತವೆ. ಎರಡು, ಅಧ್ಯಾತ್ಮದ ಪಥಕ್ಕೆ ಹಿಂದಿನ ಸಂಪರ್ಕ. ಈ ರಾಶಿಯಲ್ಲಿ ಜನಿಸುವ ಆತ್ಮಗಳು ಹಿಂದೆ ಭಕ್ತಿಯಿಂದ ಕೂಡಿದ ಜೀವನ ನಡೆಸಿರಬಹುದು. ಈ ಜನ್ಮದಲ್ಲಿ ಅದು ಹೆಚ್ಚು ಪ್ರಬಲವಾಗಿ ಹೊರಹೊಮ್ಮುತ್ತದೆ. ಇದಕ್ಕಾಗಿ ಭಕ್ತಿಗೀತೆ, ಧ್ಯಾನ, ಸೇವಾ ಚಟುವಟಿಕೆಗಳಲ್ಲಿ ತೀವ್ರ ಆಸಕ್ತಿ ಮೂಡುತ್ತದೆ. ಮೂರು, ಕಲೆ ಮತ್ತು ಸೃಜನಶೀಲತೆಯ ಮಾರ್ಗ. ಮೀನ ರಾಶಿಯವರು ಬಹುಶಃ ಕಲೆ, ಸಂಗೀತ, ಬರಹ, ಚಿತ್ರಕಲೆ, ನೃತ್ಯ ಇತ್ಯಾದಿಗಳಲ್ಲಿ ಅನನ್ಯ ಪ್ರತಿಭೆ ಹೊಂದಿರುವವರು. ಈ ಜನ್ಮದಲ್ಲಿ ತಮ್ಮ ಕಲೆಗಳ ಮೂಲಕ ಜನಸೇವೆ ಮಾಡುವುದು ಅವರ ಧರ್ಮ. ನಾಲ್ಕು, ಬದುಕು ಇತರರಿಗೆ ದೀಪವಾಗುವುದು. ಮೀನ ರಾಶಿಯವರು ಇತರರಿಗೆ ಮಾರ್ಗದರ್ಶಕರಾಗಿ ಬದುಕುತ್ತಾರೆ. ಬಹುಪಾಲು ಸಂತರು ಈ ರಾಶಿಯಲ್ಲಿ ಜನಿಸಿದ್ದಾರೆ. ಇವರ ಜೀವಿತವು ಇತರರ ಕಷ್ಟವಿಮೋಚನೆಗೆ ಮಾರ್ಗವಾಗುತ್ತದೆ. ಐದು, ಮೋಕ್ಷದ ಹಾದಿಗೆ ಸಿದ್ಧತೆ. ಈ ಜನ್ಮದಲ್ಲಿ ಅವರು ಜೀವನದ ಅಂತಿಮ ಗುರಿಯಾದ ಮೋಕ್ಷವನ್ನು ಎತ್ತಿಕೊಳ್ಳಲು ಭಾವನಾತ್ಮಕವಾಗಿ ಪ್ರಬಲವಾದ ಹಾದಿಯಲ್ಲಿ ಸಾಗುತ್ತಾರೆ. ಇದರ ಚಿಹ್ನೆ ಎಂದರೆ ಧ್ಯಾನ, ವೈರಾಗ್ಯ ಮತ್ತು ತತ್ವಚಿಂತನೆ. ಮೀನ ರಾಶಿಯ ಜನ್ಮ ಉದ್ದೇಶಗಳು, life ಪರ್ಪಸ್. ಒಂದು, ಸಹಾನುಭೂತಿ ಮತ್ತು ಸೇವಾಭಾವ. ಇವರು ಇತರರ ನೋವನ್ನು ತಿಳಿದು ಸಹಾಯ ಮಾಡಲು ಹವಣಿಸುತ್ತಾರೆ. ಆಸ್ಪತ್ರೆ, ಸಮಾಜ ಸೇವೆ, ಪ್ರಾಣಿ ಕಲ್ಯಾಣ, ಗೃಹಿಣಿ ಸೇವೆ ಇವೆಲ್ಲವೂ ಇವರಿಗೆ ಅನುರೂಪ.
ಎರಡು. ಆಧ್ಯಾತ್ಮಿಕ ಬೆಳವಣಿಗೆ. ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಪಾಠಗಳನ್ನು ಕಲಿಯುವ ಹಾಗೂ ಸ್ವಯಂ ಸಿದ್ಧಿಯನ್ನು ಸಾಧಿಸುವ ಗುರಿಯಿದೆ. ಮೂರು. ಅಂತರ್ನಿಮಗ್ನತೆಯಿಂದ ಜಗತ್ತಿಗೆ ಬೆಳಕು. ಬಹುಶಃ ಇವರ ಬದುಕು ಹೊರಗಿನಂತೆ ಮನದೊಳಗಿನ ಅನ್ವೇಷಣೆಯೊಂದಿಗೆ ಇರುತ್ತದೆ. ಈ ಶಾಂತತೆ ಇತರರಿಗೂ ಸ್ಪಂದಿಸುತ್ತದೆ. ನಾಲ್ಕು. ಸ್ವಪ್ನಶೀಲರೂಪ ಕಲ್ಪನೆಯ ಜಗತ್ತಿನಿಂದ ಕ್ರಿಯಾತ್ಮಕತೆಯ ಕಡೆಗೆ. ಮೀನ ರಾಶಿಯವರು ಸುಂದರ ಕನಸುಗಳ ಜಗತ್ತಿನಲ್ಲಿ ಬದುಕುತ್ತಾರೆ. ಈ ಕನಸುಗಳನ್ನು ಜಗತ್ತಿಗೆ ರೂಪ ನೀಡುವುದು ಅವರ ಧರ್ಮ. ಆತ್ಮಾನುಸಂಧಾನಕ್ಕಾಗಿ ಸಲಹೆಗಳು. ಪ್ರತಿದಿನ ಧ್ಯಾನ ಮಾಡುವ ಅಭ್ಯಾಸ. ತಮ್ಮ ಆಂತರಿಕ ಶಕ್ತಿ ಮತ್ತು ಭಾವನೆಗಳ ಸಮತೋಲನಕ್ಕಾಗಿ ಪ್ರತಿದಿನ ಕೇವಲ ಹತ್ತು ನಿಮಿಷ ಧ್ಯಾನ ತುಂಬಾ ಫಲದಾಯಕ. ಜಲತತ್ವದ ಶಕ್ತಿ ಉಪಯೋಗಿಸಿ. ನೀರಿನೊಂದಿಗೆ ಸಂಪರ್ಕ, ಜಲಬಿಡುಕು, ನದಿ, ಸಮುದ್ರ ದರ್ಶನ ಇವರಿಗೆ ಶಾಂತಿ ಮತ್ತು ಸ್ಪಷ್ಟತೆ ನೀಡುತ್ತದೆ. ಕಲೆಗಳ ಮೂಲಕ ಆತ್ಮ ಅಭಿವ್ಯಕ್ತಿ, ಸಂಗೀತ, ಚಿತ್ರಕಲೆ, ಬರಹ ಇತ್ಯಾದಿಗಳ ಮೂಲಕ ತಮ್ಮ ಆತ್ಮವನ್ನು ಜಗತ್ತಿಗೆ ತೋರಿಸಬಹುದು. ಮೀನ ರಾಶಿಯ ರಹಸ್ಯಗಳ ವಿಶ್ಲೇಷಣೆ. ಅವರ ಕನಸುಗಳು ಸಾಮಾನ್ಯವಲ್ಲ, ಅವು ಭವಿಷ್ಯಕಾಲದ ಸಂಕೇತಗಳಾಗಿರಬಹುದು. ಅವರು ಎಲ್ಲರಿಗೂ ಸಹಾಯ ಮಾಡುತ್ತಾರೆ, ಆದರೆ ತಮ್ಮನ್ನು ಮರೆಯುವುದು ಬೇಡ. ಅವರು ಹೆಚ್ಚು ಭಾವನಾತ್ಮಕರು, ಇದನ್ನು ಶಕ್ತಿಯಾಗಿ ಬಳಸಿಕೊಳ್ಳಬೇಕು, ದುರ್ಬಲತೆಯಾಗಿ ಅಲ್ಲ. ಮೀನ ರಾಶಿಯಲ್ಲಿ ಜನಿಸಿದ ಪ್ರತಿಯೊಬ್ಬರ ಜೀವಿತ ದೈವಿಕ ಉದ್ದೇಶದಿಂದ ಕೂಡಿದೆ. ಅವರ ಕರಾಳ ಭಾವನೆಗಳು, ಕನಸುಗಳ ಶಕ್ತಿ, ಸೇವಾ ಮನೋಭಾವನೆ ಮತ್ತು ಆತ್ಮದ ಆತ್ಮಾನುಸಂಧಾನ ಇವರಿಗೆ ದಾರಿದೀಪವಾಗುತ್ತದೆ. ಈ ಜೀವನದಲ್ಲಿ ನೀವು ಕೇವಲ ಬದುಕುವುದಕ್ಕಷ್ಟೇ ಅಲ್ಲ, ಜಗತ್ತಿಗೆ ಬೆಳಕು ನೀಡುವ ಬಿಲ್ಲೆಯಾಗಿ ನೀವು ಬಂದಿರುವಿರಿ. ಈ ರೀತಿಯ ಜೀವಿತ ದಾರಿಯಲ್ಲಿ ಹೆಜ್ಜೆ ಹಾಕಿದರೆ ಮೀನ ರಾಶಿಯ ಜನ್ಮವೊಂದು ದೈವಿಕ ಉಡುಗೊರೆ ಎಂಬುದಾಗಿ ಎಲ್ಲರಿಗೂ ತೋರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.